ఫీడ్ మనకి చిక్కేది అయితే గొర్రెలు మేకలకి కావాల్సిన ఫీడ్ మీకు చిక్తా ఉందా? సన్నగా వస్తుంది లేదు, అది కూడా తెప్పించి ಮತ್ತು ಔಷಧಿಗಳನ್ನು ಕೊಡಿಸುವಂಥ ನಮ್ಮ ಸ- ಕ- ಸಮಿತಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಮಹಿಳಾ ಆ, ಷೇರುದಾರ ಯಾರಿದ್ದಾರೆ ಅವರಿಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಈ ರಾಯಲ್ಪಾಡು ಹೋಬಳಿ, ನೆಲವಂಕಿ ಹೋಬಳಿ, ವಿಶೇಷವಾಗಿ ಇಡೀ ನಮ್ಮ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಈ ಕುರಿ, ಮೇಕೆ, ಹಂದಿ, ನಾಟಿ ಕೋಳಿ ಮೇಯಿಸುವಂಥ ರೈತರು ಇದರಲ್ಲಿ ಷೇರುದಾರರಾಗಬೇಕು. ಷೇರುದಾರರಿಗೆ ಒಂದು ಬಾಂಡ್ ವಿತರಣೆಯನ್ನು ಕೂಡ ನಾವು ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ಷೇರುದಾರರು ಸದುಪಯೋಗ ಮಾಡಿಕೊಂಡು ಬರುವಂಥ ದಿನಗಳಲ್ಲಿ ನಮ್ಮ ರೈತರೇನು ಸಂತೆಗಳಲ್ಲಿ ಹೋಗಿ ಆ ಕುರಿ ಮೇಕೆಯನ್ನು ಮಾರಾಟ ಮಾಡ್ತಾರೋ ಅದರಲ್ಲಿ ಸ್ಕೇಲ್ ತೂಕ ಇರಲ್ಲ, ಆ ಅಂದಾಜು ಮಾಡ್ತಾರೆ. ಅದನ್ನು ಕೈ ತಪ್ಪಿಸಿ ಇವತ್ತು ನಾವೇ ಇಲ್ಲಿ ಲಕ್ಷ್ಮೀಪುರ ಕ್ರಾಸಲ್ಲಿ ಒಂದು ಇಂಡಸ್ಟ್ರಿಯಲನ್ನು ಮಾಡೋದ್ರ ಮುಖಾಂತರ ಆ ರೈತರಿಂದ ನೇರವಾಗಿ ಸ್ಕೇಲ್ ತೂಕವನ್ನು ಖರೀದಿ ಮಾಡಿ ನಾವು ಅದನ್ನು ಉಪಯೋಗ ಮಾಡಿಕೊಳ್ಳುವಂಥ ಗ್ರಾಹಕರೇನಿದ್ದಾರೆ, ಗ್ರಾಹಕರಿಗೆ ಆ, ಒಂದು ಒಳ್ಳೆಯ ಗುಣಮಟ್ಟದ ಆ, ಮಾಂಸವನ್ನು ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕು ಮುಂದಿನ ವರ್ಷ ಅಂತೇಳಿ ಈಗಾಗಲೇ ನಮ್ಮ ನಿರ್ದೇಶಕರ ಆ, ಈ ಕಮಿಟಿಯಲ್ಲಿ ತೀರ್ಮಾನ ಆಗಿದೆ. ಇವತ್ತು ಈ ಎಲ್ಲ ವಿಚಾರಗಳನ್ನು ನಮ್ಮ ರೈತರಿಗೆ ತಿಳಿಸಬೇಕು. ಇವು ಎಲ್ಲ ಇದರಲ್ಲೂ ಕೂಡ ರೈತರು ಸದುಪಯೋಗ ಪಡ್ಕೋಬೇಕು ಅಂತೇಳಿ ಈ ಒಂದು ಆ, ಜ- ಸರ್ವ ಸದಸ್ಯರ ಸಭೆಯನ್ನು ಈ ದಿನ ಮಾಡಲಾಗಿದೆ ಸರ್. ಸರ್, ಇವತ್ತು ರಾಯಲ್ ವೆಂಕಿ ಕುರಿ ಮತ್ತು ಮೇಕೆ ರೈತ ಉತ್ಪಾದಕರ ಕಂಪನಿಯ ಎರಡನೇ ವಾರ್ಷಿಕೋತ್ಸವವನ್ನು ಈ ದಿನ ಇಲ್ಲಿ ಆಚರಣೆ ಮಾಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಇವತ್ತು ರೈತರಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳಿಂದ ಕೃಷಿ ಆ, ಇಲ್ಲಿ ಕೆಲಸ ಮಾಡುವಂಥ ಏನು ರೈತರಿದ್ದಾರೆ, ಕುರಿ ಮೇಕೆ ಮೇಯಿಸುವಂಥ ರೈತರು, ಇವರಿಗೆ ಬರುವಂಥ ಅನುದಾನಗಳನ್ನು ನೇರವಾಗಿ ರೈತರಿಗೆ ಸಿಗುವಂಥ ಒಂದು ಕೆಲಸವನ್ನು ಈ ಒಂದು ರಾಯಲ್ ವೆಂಕಿ ಕುರಿ ಮತ್ತು ಮೇಕೆ ರೈತ ಉತ್ಪಾದಕರ ಕಂಪನಿಯಿಂದ ಆ, ಕೊಡಿಸ್ಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಕೋಳಿ, ಹಂದಿ, ಕುರಿ, ಮೇಕೆ ಈ ನಾಲ್ಕು ಆ, ಮೇಯಿಸುವಂಥ ರೈತರಿಗೆ ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಸಬ್ಸಿಡಿ ಬರುತ್ತೆ. ಆ ಸಬ್ಸಿಡಿಯನ್ನು ಹೇಗೆ ತಗೋಬೇಕು, ಯಾವ ಬ್ಯಾಂಕಿಂದ ತಗೋಬೇಕು, ವಿಶೇಷವಾಗಿ ಅವರಿಗೆ ಲೋಕಲ್ಲಾಗಿ ಯಾವ ಬ್ಯಾಂಕ್ ಇರ್ತದೋ ಆ ಬ್ಯಾಂಕಿಂದ ಆ ಅನುದಾನವನ್ನು ಪಡೆಯಬೇಕಾಗುತ್ತೆ. ಬ್ಯಾಂಕ್ನವರು ಫಾರ್ಟಿ ಪರ್ಸೆಂಟು ಹಣ ಸಾಲವಾಗಿ ಕೊಡಬೇಕಾಗುತ್ತೆ ಲೋನಾಗಿ. ಇನ್ನು ಹತ್ತು ಪರ್ಸೆಂಟು ರೈತರು ಹಾಕೋಬೇಕಾಗುತ್ತೆ, ಐವತ್ತು ಪರ್ಸೆಂಟು ಕೇಂದ್ರ.